ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನಾಪರಃ. ಬ್ರಹ್ಮವು ಸತ್ಯ, ಜಗತ್ತು ಮಿಥ್ಯ, ಜೀವವು ಬ್ರಹ್ಮಕ್ಕಿಂತ ಬೇರೆಯಲ್ಲ ಎಂಬುದು ಶಂಕರರು ಪ್ರತಿಪಾದಿಸಿದಂತಹ ಅದ್ವೈತ ಸಿದ್ಧಾಂತ. ಒಮ್ಮೆ ಆಚಾರ್ಯ ಶಂಕರರು ಪ್ರಾತಃ ಕಾಲದಲ್ಲಿ ತಮ್ಮ ಒಬ್ಬ ಶಿಷ್ಯನೊಡನೆ ಗಂಗಾ ನದಿನಲ್ಲಿ ಸ್ನಾನ ಮಾಡಿ ಜಪಕ್ಕೆ ಅಂತ ಕೂತಿರ್ತಾರೆ. ಆ ಶಿಷ್ಯನ ಹೆಸರು ವಾಮದೇವ ಅಂತ. ಆತ ಸಹ ಸ್ನಾನ ಮಾಡಿ ಗುರುಗಳ ಜೊತೆ ಸಂಧ್ಯಾವಂದನೆಗೆ ಅಂತ ಕೂತ. ಸ್ವಲ್ಪ ದೂರದಲ್ಲಿ ಯಾರೋ ನರಳುತ್ತಿರುವಂತಹ ಧ್ವನಿ ಕೇಳುತ್ತವನಿಗೆ. ಆದ್ದರಿಂದ ಅವನಿಗೆ ಜಪದಲ್ಲಿ ಏಕಾಗ್ರತೆ ಮೂಡುವುದಿಲ್ಲ. ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ, ಆದರೆ ಏಕಾಗ್ರತೆಗೆ ಭಂಗ ಬರುತ್ತೆ. ಹೇಗೋ ಜಪ ಮುಗಿಸಿ ವಾಮದೇವ ಆ ಶಬ್ದ ಬಂದಂತಹ ದಿಕ್ಕಿಗೆ ನಡೆದು ಹೋಗ್ತಾನೆ. ಆಗ ಅವನಿಗೆ ಗೊತ್ತಾಗತ್ತೆ ಹಳ್ಳದಲ್ಲಿ ಯಾರೋ ಬಿದ್ದಿದ್ದಾರೆ ಅಂತ. ಆತನ ಬಳಿ ಹೋದಂತಹ ವಾಮದೇವ ನಿಧಾನವಾಗಿ ಅವನನ್ನು ಎಬ್ಬಿಸಿ ಕೇಳ್ತಾನೆ, ಅಣ್ಣ ನೀನು ಯಾರು ಅಂತ. ಆ ವ್ಯಕ್ತಿಗೆ ಕೈ ಕಾಲೆಲ್ಲ ಏಟಾಗಿ ಮೈಯೆಲ್ಲ ತರಚಿದ ಗಾಯಗಳಾಗಿರುತ್ತೆ. ಆತನ ನೋಡಿದಾಗ ಗೊತ್ತಾಗತ್ತೆ ಆತ ಒಬ್ಬ ಕುಷ್ಠರೋಗಿ ಇರಬೇಕು ಅಂತ. ನಿಧಾನವಾಗಿ ಅವನನ್ನು ಹಳ್ಳದಿಂದ ಮೇಲಕ್ಕೆ ಕರ್ಕೊಂಡು ಬಂದು ಗಂಗಾ ನದಿ ನೀರನ್ನು ಸಿಂಪಡಿಸ್ತಾನೆ ಆತನ ಮುಖಕ್ಕೆ. ಆಮೇಲೆ ಅವನನ್ನು ಕುರಿತು ಕೇಳ್ತಾನೆ, ಅಪ್ಪ ನೀನು ಯಾರು, ಯಾವ ಕಡೆ ಹೊರಟಿದ್ದಿ ಅಂತ. ಆಗ ಆ ವ್ಯಕ್ತಿ ಸ್ವಲ್ಪ ಚೇತರಿಸ್ಕೊಂಡು ಹೇಳ್ತಾನೆ, ನೀವ್ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ನಡೀತಾ ಬರುವಾಗ ಕಾಲು ಜಾರಿ ಹಳ್ಳಕ್ಕೆ ಬಿದ್ದುಬಿಟ್ಟೆ, ನಾನು ಹುಟ್ಟ ಕುರುಡ, ಜೊತೆಗೆ ಈ ರೋಗ ಬೇರೆ ಅಂತ. ವಾಮದೇವ ಕೇಳ್ತಾನೆ, ಎಲ್ಲಿಗೆ ಅಂತ ಹೋಗ್ತಿದ್ದೆ ನೀನು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲಿ ಯಾರೋ ಮಹಾತ್ಮರು ಶಂಕರಾಚಾರ್ಯರು ಅಂತ ಬಂದಿದ್ದಾರಂತೆ, ಅವರನ್ನು ದರ್ಶನ ಮಾಡೋಣ ಅಂತ ಬಂದೆ ಅಂತ. ಅದನ್ನು ಕೇಳಿ ವಾಮದೇವನಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲಪ್ಪ, ನಿನಗೆ ಕಣ್ಣೇ ಇಲ್ಲ, ಅವರ ದರ್ಶನ ಹೇಗೆ ಮಾಡ್ತೀನಿ ನೀನು ಅಂತ. ಅದಕ್ಕೆ ಅವನು ಹೇಳ್ತಾನೆ, ನನಗೆ ಒಳಗಣ್ಣಿದೆ, ಕಣ್ಣಿಲ್ಲದೆ ಇದ್ರೆ ಏನಂತೆ, ನನಗೆ ಒಳಗಣ್ಣಿದೆ, ನಾನು ಅದರಿಂದ ದರ್ಶನ ಮಾಡ್ತೀನಿ ಅಂತ. ವಾಮದೇವನಿಗೆ ಸಂತೋಷ ಆಗತ್ತೆ. ಅವನು ಹೇಳ್ತಾನೆ, ನೀ ಹೇಳಿದಂಥ ಶಂಕರಾಚಾರ್ಯರು ನನ್ನ ಗುರುಗಳು, ಈಗ ಇಲ್ಲಿಯೇ ನನ್ನ ನಮ್ಮ ಸಮೀಪದಲ್ಲಿಯೇ ಇದ್ದಾರೆ, ಅವರು ಗಂಗಾ ತೀರದಲ್ಲಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆ ಕುರುಡನಿಗೆ ಬಹಳ ಸಂತೋಷ ಆಗತ್ತೆ. ಅವನು ಹೇಳ್ತಾನೆ, ಆಹಾ, ನಾನೇ ಧನ್ಯ, ಯಾಕೆಂದರೆ ಈ ಒಬ್ಬ ದರಿದ್ರ ನಿಧಿನ ಎಡವಿ ನಿಂತಂತಾಗಿದೆ, ಆ ಗುರುವಿನ ಸಮೀಪದಲ್ಲೇ ನಾನು ಬಂದ್ಬಿಟ್ಟಿದ್ದೀನಿ, ಅವರ ದರ್ಶನ ಮಾಡುವಂತಹ ಭಾಗ್ಯ ನನಗೆ ಸಿಕ್ಕಿದೆ, ಅದಕ್ಕೆ ನಾನು ಮೊದಲು ಅಂದರೆ ದರ್ಶನ ಮಾಡುವ ಮೊದಲು ನಾನು ಸ್ನಾನ ಮಾಡಬೇಕು, ತಮ್ಮ ನನ್ನನ್ನು ಸ್ವಲ್ಪ ಗಂಗಾ ನದಿ ಬಳಿ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ಕೊಳ್ತಾನೆ. ವಾಮದೇವ ಅವನನ್ನು ಗಂಗಾ ನದಿಗೆ ಕರ್ಕೊಂಡು ಹೋಗಿ ತಾನೇ ಸ್ನಾನನೂ ಮಾಡಿಸ್ತಾನೆ, ಅವನ ವಸ್ತ್ರವನ್ನು ತಾನೇ ಒಗೆದು ಹಿಂಡಿ ಕೊಡ್ತಾನೆ.
ಆ ವೇಳೆಗೆ ಆಚಾರ್ಯರ ಜಪವೂ ಮುಗ್ದಿರುತ್ತೆ. ಅವರು ಎದ್ದು ಆಶ್ರಮದ ಹತ್ರ ಹೊರಡ್ತಾರೆ. ಸೂರ್ಯೋದಯ ಆಗಿರುತ್ತೆ. ರವಿ ಕಿರಣಗಳು ಹೇಗಿರುತ್ತಪ್ಪ ಅಂತಂದರೆ ಆಚಾರ್ಯರಿಗೆ ವಂದನೆ ಮಾಡ್ತಾ ಇದೆಯೇನೋ ಅಂತ ಹೇಳಿ ಅವರ ಪಾದಗಳ ಮೇಲೆ ಕಿರಣಗಳು ಬೀಳ್ತಾ ಇರುತ್ತೆ. ಆ ಪಕ್ಷಿಗಳ ಕಲರವ ಇರುತ್ತೆ. ಅಲ್ಲಿಯ ವಾತಾವರಣ ವಾತಾವರಣ ತುಂಬ ಮನೋಹರವಾಗಿರುತ್ತೆ. ಗುರುದೇವರು ಅಂದರೆ ಆಚಾರ್ಯ ಶಂಕರರು ವಾಮದೇವನ ಬಳಿ ಬಂದು ಕೇಳ್ತಾರೆ, ಪ್ರಶ್ನಾರ್ಥಕವಾಗಿ ನೋಡ್ತಾರೆ, ಈತ ಯಾರು ಅನ್ನುವಂತೆ. ಆಗ ವಾಮದೇವ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾನೆ. ಆ ಅಂಧನನ್ನು ಕುರಿತು ವಾಮದೇವ ಹೇಳ್ತಾನೆ, ಅಪ್ಪ ನೋಡು, ನಿನ್ನ ಎದುರಿಗೆ ಶಂಕರಾಚಾರ್ಯರು ಬಂದು ನಿಂತಿದ್ದಾರೆ ಅಂತ. ಆಗ ಕುಳಿತಿದ್ದಂತಹ ಆ ಅಂಧ ವ್ಯಕ್ತಿ ಎದ್ದು ನಿಂತು ಕೈ ಮುಗಿದು ಪುನಃ ನೆಲಕ್ಕೆ ಅಡ್ಡ ಬಿದ್ದು, ಗುರುವೇ, ನನ್ನಂತಹ ಪಾಮರರಿಗೂ ದಾರಿ ತೋರಿಸಿ ಕಾಪಾಡಿ ಅಂತ ಕೇಳ್ಕೊಳ್ತಾನೆ. ಆಚಾರ್ಯರು ಹೇಳ್ತಾರೆ, ನಿನ್ನನ್ನು ನೋಡಿದ್ರೆ ಒಂದೆರಡು ದಿನಗಳಿಂದ ನೀನು ಆಹಾರ ತಗೊಂಡಂತೆ ಕಾಣ್ತಾ ಇಲ್ಲ, ನೀನು ಆಶ್ರಮಕ್ಕೆ ಬಂದ್ಬಿಡು, ಒಂದೆರಡು ದಿನ ಇರು, ನಂತರ ನಿನಗೇನು ಬೇಕೋ ಕೊಡಲು ನಾನು ಯತ್ನ ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾರೆ. ವಾಮದೇವ ಈತನನ್ನು ಕರ್ಕೊಂಡು ಆಶ್ರಮಕ್ಕೆ ಹೊರಡ್ತಾನೆ. ಆಚಾರ್ಯರು ಮುಂದೆ ಹೊರಡ್ತಾರೆ. ವಾಮದೇವನೊಡನೆ ಬಂದಂತಹ ಅತಿಥಿನ ಆಶ್ರಮದಲ್ಲಿ ಬಹಳ ಪ್ರೀತಿ ಮತ್ತು ವಿಶ್ವಾಸಗಳಿಂದ ಆದರದಿಂದ ನೋಡ್ಕೊಳ್ತಾರೆ. ಯಾಕೆ ಅಂತಂದರೆ ಹಿಂದೊಮ್ಮೆ ಆಚಾರ್ಯ ದರ್ಶನಕ್ಕೆ ಆಚಾರ್ಯರ ದರ್ಶನಕ್ಕೆ ಅಂತಹ ಬಂದಿದ್ದಂತಹ ಒಬ್ಬ ಬೈರಾಗಿಯೊಬ್ಬನಿಗೆ ಆರೋಗ್ಯ ತಪ್ಪಿ ವಾಂತಿ ಭೇದಿ ಪ್ರಾರಂಭವಾಗ್ಬಿಡುತ್ತೆ. ಈ ಆಶ್ರಮದ ಒಟ್ಟುಗಳು ಅವನ ಸೇವೆ ಮಾಡೋದಿರಲಿ, ಅವನ ಹತ್ರ ಹೋಗೋಕ್ಕೂ ಕೂಡ ಹೆದರ್ತಿರ್ತಾರೆ, ಎಲ್ಲಿ ತಮಗೆ ಆ ಕಾಯಿಲೆ ಬಂದ್ಬಿಡುತ್ತೋ ಅಂತ. ಅಸಹ್ಯ ಭಾವನೆ ಬೇರೆ ಇರುತ್ತೆ. ಹಾಗಾಗಿ ಎಲ್ಲರೂ ಅವನ ಹತ್ರ ಹೋಗೋಕ್ಕೆ ಹಿಂಜರಿತಾ ಇರ್ತಾರೆ. ಆಚಾರ್ಯರಿಗೆ ಇದು ಗೊತ್ತಾಗತ್ತೆ. ಅವರು ಅವ್ರನ್ನೆಲ್ಲ ಕರೆಸಿ ಹೇಳ್ತಾರೆ, ಏನು ಮಾಡ್ತಾ ಇದ್ದೀರಿ ನೀವು? ಆತನ ಸೇವೆ ನಾವು ಮಾಡಬೇಕು, ನೀವು ಯಾಕೆ ಹಿಂಜರಿತಾ ಇದ್ದೀರಿ? ಈ ಭಯ ಅಸಹ್ಯ ಎಲ್ಲ ಬಿಟ್ಬಿಡಿ, ಇದು ಸರಿಯಲ್ಲ. ರೋಗಿಯ ಸೇವೆ ಮಾಡಿದವ್ರಿಗೆಲ್ಲ ರೋಗ ಬರುತ್ತೆ ಅನ್ನೋದು ಸುಳ್ಳು. ಈಗ ರೋಗಿಷ್ಠವಾದ ಮಗುವಿಗೆ ತಾಯಿ ಸೇವೆ ಮಾಡೋದಿಲ್ವಾ, ಹಾಗೆಯೇ ನಾವು ಕೂಡ ಈತನ ಸೇವೆ ಮಾಡಬೇಕು. ನಮಗೆಲ್ಲ ಮುಂದೆ ಯಾವ ಥರ ರೋಗ ಬರುತ್ತೋ ಏನೋ ಗೊತ್ತಿಲ್ಲ, ಆಗ ನಮ್ಮನ್ನು ಯಾರು ನೋಡ್ತಾರೆ? ಆದ್ದರಿಂದ ನೀವು ಈ ಥರ ಮಾಡೋದು ಸರಿ ಇಲ್ಲ. ಅಕಸ್ಮಾತು ನೀವು ಈ ಆತನ ಸೇವೆ ಮಾಡಲ್ಲ ಅಂದರೆ ನಾನೇ ಮಾಡ್ತೀನಿ ಅಂತಾರೆ. ಶಿಷ್ಯರಿಗೆಲ್ಲ ನಾಚಿಕೆ ಆಗುತ್ತೆ. ಹೋಗಿ ಆತನ ಆರೈಕೆ ಮಾಡ್ತಾರೆ, ಆತ ಗುಣಮುಖನಾಗ್ತಾನೆ. ಅಂದಿನಿಂದ ಏನಾಗಿರುತ್ತೆ ಅಂದರೆ, ಯಾರೇ ರೋಗ ರುಜಿನ ಪೀಡಿತರು ಆಶ್ರಮಕ್ಕೆ ಬಂದರೆ ಆತನಿಗೆ ಅನುಕಂಪ, ಪ್ರೀತಿ, ವಿಶ್ವಾಸ ಮತ್ತು ಸ್ವಾಗತ ಸಿಗ್ತಾ ಇರುತ್ತೆ. ಒಂದು ಸಂಜೆ ಆಚಾರ್ಯರು ಈ ಅಂಧರೋಗಿಯ ಹತ್ತಿರ ಬರ್ತಾರೆ. ಅವನು ಚೇತರಿಸ್ಕೊಂಡಿರ್ತಾನೆ, ಸುಮಾರು ದಿನಗಳಾಗಿರುತ್ತೆ. ಗುರುಗಳು ಒಂದು ವಸ್ತ್ರನ ಹಾಸ್ಕೊಂಡು ಆತನ ಸಮೀಪದಲ್ಲೇ ಕೂತ್ಕೋತಾರೆ.
ಆತನ ಶಿರಸ್ಸನ್ನು ನೇವರಿಸಿ, ವತ್ಸ, ನೀನು ನನ್ನನ್ನು ಕಾಣಲು ಬಹಳ ದೂರದಿಂದ ಬಂದಿದೀಯಾ, ನನ್ನಿಂದ ನಿನಗೇನಾಗಬೇಕಪ್ಪ ಅಂತ ಕೇಳ್ತಾರೆ. ಆತ ಕೈ ಮುಗಿದು, ಗುರುವೇ, ನಾನು ಹುಟ್ಟು ಕುರುಡ, ಜೊತೆಗೆ ಈ ಅಸಹ್ಯ ರೋಗ ಬೇರೆ ಬಂದಿದೆ, ತಾಯಿ ತಂದೆನ ನಾನು ಬಾಲ್ಯದಲ್ಲೇ ಕಳ್ಕೊಂಡವನು, ನನಗೆ ಯಾವ ವಿದ್ಯಾಭ್ಯಾಸ ಕೂಡ ಆಗಿಲ್ಲ, ಹೀಗೆ ಅಲ್ದಾಡ್ತಾ ಭಿಕ್ಷೆಯಲ್ಲೇ ಜೀವನ ನೂಗ್ತಾ ಇದ್ದೀನಿ, ಅಪ್ರಯೋಜಕವಾದಂತಹ ಜೀವನ, ಸಾಧಿಸಿದ ಸಾಧಿಸುವುದಾದರೂ ಏನು, ಸಾಧಿಸಿದ್ದಾದರೂ ಏನು ಅಂತ ಗೊತ್ತಾಗ್ತಾ ಇಲ್ಲ. ಗಂಗಾ ನದಿನಲ್ಲಿ ನಾನು ಪ್ರಾಣ ಕಳ್ಕೋಬೇಕು ಅಂತ ನೀರಿಗೆ ಹಾರಿದೆ. ಯಾರೋ ಸಾಧು ಪುರುಷರು ನನ್ನನ್ನೆತ್ತಿ ದಡಕ್ಕೆ ತಂದು ಹಾಕ್ಬಿಟ್ರು. ಹಾಗೆಲ್ಲ ಪ್ರಾಣ ಕಳ್ಕೋಬಾರ್ದು, ಪ್ರಪಂಚದಲ್ಲಿ ಯಾವ ವಸ್ತು ಅಥವಾ ಯಾವ ವ್ಯಕ್ತಿಯೂ ವ್ಯರ್ಥ ಜೀವಿ ಅಲ್ಲ, ಅವರವರ ಜೀವನದ ಗುರಿ ಅವರು ಮುಟ್ಟಬೇಕು, ಈ ಥರ ಹೇಡಿಯಂತೆ ಸಾಯಬಾರ್ದು ಅಂತ ಹೇಳಿದ್ರು. ಸದಾ ಶಿವನಾಮ ಜಪ ಮಾಡ್ತಾಯಿರು, ಶಾಂತಿ ಸಿಗತ್ತೆ ನಿನಗೆ, ಜೊತೆಗೆ ಗುರುದರ್ಶನ ಆಗತ್ತೆ ಅಂತ ಹೇಳಿದರು. ಆಗಿಂದ ನಾನು ಗುರುವಿಗಾಗಿ ಹುಡುಕಾಟ ನಡೆಸ್ತಾ ಇದ್ದೆ. ತಮ್ಮ ಒಂದು ದಿವ್ಯವಾದ ನಾಮ ನನ್ನ ಕಿವಿಗೆ ಬಿದ್ದಾಗಲೇ ನನ್ನ ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ತಾವೇ ನನ್ನ ಗುರುಗಳು ಅಂತ ನನ್ನ ಒಳಧ್ವನಿ ಹೇಳ್ತು. ತಮ್ಮನ್ನು ಅನ್ವೇಷಿಸ್ತಾ ನಾನು ಅಲ್ದಾಡ್ತಾ ಇದ್ದೆ. ಆಗ ಹಳ್ಳದಲ್ಲಿ ಬಿದ್ದುಬಿಟ್ಟೆ. ನನ್ನನ್ನು ಮೇಲಕ್ಕೆತ್ತಿ ನೀವು ಹೇಗೆ ಇಲ್ಲಿಗೆ ಕರ್ಕೊಂಬಂದ್ರೋ ಹಾಗೆ ದೀನಹೀನನಾದ ನನ್ನನ್ನು ಕೂಡ ಉದ್ಧಾರ ಮಾಡಿ ದಾರಿ ತೋರಿಸಿ ತಾವು ನನ್ನನ್ನು ಕಾಪಾಡಬೇಕು ಅಂತ ಹೇಳಿ ಆತ ಬೇಡ್ಕೊತಾನೆ. ಗುರುಗಳು ಕೇಳ್ತಾರೆ, ಶಂಕರಾಚಾರ್ಯರು, ಈಗ ನಿನ್ನ ಅಪೇಕ್ಷೆ ಏನಪ್ಪ ಅಂತ ಕೇಳ್ತಾರೆ. ಆತ ಹೇಳ್ತಾನೆ, ನಾನು ಅಸಂಖ್ಯಾತವಾಗಿ ಶಿವನಾಮ ಜಪ ಮಾಡಿದ್ದೀನಿ, ನನಗೆ ಲೌಕಿಕವಾದಂತಹ ಆಸೆ ಆಕಾಂಕ್ಷೆಗಳು ಯಾವುದೂ ಇಲ್ಲ, ಆಧ್ಯಾತ್ಮಿಕ ಸಾಧನೆ ಬೇರೆ ಏನು ನಾನು ಮಾಡಿಲ್ಲ, ಸದಾ ಶಿವನಾಮ ಜಪ ಮಾಡ್ತಾ ಇರ್ತೀನಿ. ಈ ನನ್ನ ರೋಗ ಅಥವಾ ಅಂಧತ್ವ ಅಥವಾ ಈ ದಾರಿದ್ರ್ಯ, ಈ ದುಸ್ಥಿತಿಗೆ ನಾನು ಸ್ವಲ್ಪನೂ ಶೋಕ ಪಡ್ತಾ ಇಲ್ಲ. ತಾವು ನನ್ನಂತಹ ಪಾಮರರನ್ನು ಉದ್ಧಾರ ಮಾಡುವ ದೇವರಾಗಿದ್ದೀರಿ, ನನಗೆ ತತ್ವೋಪದೇಶ ಮಾಡಿ ನನ್ನ ಜೀವನ ಸಾರ್ಥಕವಾಗುವಂತೆ ನೀವು ಅನುಗ್ರಹ ಮಾಡಬೇಕು ಅಂತ ಹೇಳಿ ಆತ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾನೆ. ನಾನು ನೀವು ಹೇಳಿದಂತೆ ನಡ್ಕೊಳ್ತೀನಿ ಅಂತ ಕೂಡ ಭಿನ್ನವಿಸ್ಕೊಳ್ತಾನೆ. ಆತನು ಆಶ್ರಮದಲ್ಲಿ ಇದ್ದಂತಹ ಒಂದೆರಡು ದಿನಗಳಲ್ಲಿಯೇ ಆತ ಪರಮ ಸಾತ್ವಿಕ ಅಂತ ಮತ್ತು ಸುಸಂಸ್ಕೃತ ಅಂತ ಗೊತ್ತಾಗಿರುತ್ತೆ. ಯಾಕೆ ಅಂತಂದರೆ ಆತ ಸದಾಕಾಲ ಜಪ ಮಾಡ್ತಿರ್ತಾನೆ, ಜೊತೆಗೆ ಶಾಂತವಾಗಿರ್ತಾನೆ, ಕೇವಲ ಮಿತವಾದಂಥ ಆಹಾರನ ಪಡ್ ತಗೊಳ್ತಾ ಇರ್ತಾನೆ. ಆತನ ನಡೆ ನುಡಿ ಇದೆಲ್ಲ ಬಹಳ ಶುದ್ಧವಾಗಿರುತ್ತೆ. ಹಾಗಾಗಿ ಆಚಾರ್ಯರಿಗೆ ಅನಿಸುತ್ತೆ ಈತ ಉಪದೇಶಕ್ಕೆ ಅರ್ಹನಾಗಿದ್ದಾನೆ ಅಂತ. ಅವರು ಆತನ ಶಿರಸ್ಸಿನ ಮೇಲೆ ತಮ್ಮ ಕೈಗಳನ್ನಿಟ್ಟು ಸರಳವಾಗಿ ತತ್ವಬೋಧನೆಯನ್ನು ಮಾಡ್ತಾರೆ. ಅವ್ರು ಕೇಳ್ತಾರೆ, ವತ್ಸ, ಜ್ಯೋತಿ ಅಥವಾ ಬೆಳಕು ಯಾವುದು ಅಂತ ಹೇಳ್ತೀಯಾ ಅಂತ. ಅವನು ಹೇಳ್ತಾನೆ, ಹಗಲಿನಲ್ಲಾದರೆ ಸೂರ್ಯನ ಬೆಳಕೇ ಜ್ಯೋತಿ, ಯಾಕೆಂದರೆ ಅದರಿಂದನೇ ನಮಗೆಲ್ಲ ಕಾಣೋದು ಅಂತ.
ಶಂಕರರು ಕೇಳ್ತಾರೆ, ಹಾಗಾದರೆ ರಾತ್ರಿಯಲ್ಲಿ ಬೆಳಕನ್ನು ಕೊಡುವ ಜ್ಯೋತಿ ಯಾವುದಪ್ಪ ಅಂತ. ಆಗ ಆತ ಹೇಳ್ತಾನೆ, ದೀಪಗಳಿಂದ ನಾವು ಜ್ಯೋತಿ ಬರುತ್ತೆ, ನಕ್ಷತ್ರಗಳು, ಚಂದ್ರ, ಬೆಂಕಿ ಇಂಥವುಗಳಿಂದ ನಾವು ರಾತ್ರಿ ಹೊತ್ತು ಜ್ಯೋತಿನ ಪಡಿಬಹುದು ಅಂತ. ಈ ಬೆಳಕನ್ನು ನಾವು ಹೇಗೆ ಕಂಡುಕೊಳ್ತೀವಿ ಅಂತ ಶಂಕರರು ಕೇಳಿದಾಗ ಆತ ಹೇಳ್ತಾನೆ, ಕಣ್ಣುಗಳಿಂದ ದರ್ಶನ ಮಾಡ್ತೀವಿ ನಾವು ಅಂತ. ಬಹಳ ಚೆನ್ನಾಗಿ ಹೇಳಿದೆ ನೀನು, ಕಣ್ಣನ್ನು ಮುಚ್ಚಿದಾಗ ಬೆಳಕನ್ನು ಹೇಗೆ ಕಾಣ್ತೀಯಾ ಅಂತ ಕೇಳ್ತಾರೆ. ಆತ ಹೇಳ್ತಾನೆ, ಕಣ್ಣು ಮುಚ್ಚಿದಾಗ ನಮಗೇನು ಗೊತ್ತಾಗತ್ತೆ ಅಂದರೆ ನನ್ನ ಬುದ್ಧಿಯಿಂದ ಗೊತ್ತಾಗತ್ತೆ, ನನ್ನ ಬುದ್ಧಿಯಿಂದ ನಾನು ಅರಿತೀನಿ ಅಂತ ಹೇಳ್ತಾನೆ. ಹಾಗಾದರೆ ಆ ಬುದ್ಧಿಗೆ ಈ ಅರಿವು ಹೇಗೆ ಬರುತ್ತೆ ಅಂತ ಶಂಕರರು ಕೇಳಿದಾಗ ಆತ ಹೇಳ್ತಾನೆ, ಈ ಬುದ್ಧಿಗೆ ಅರಿವು ನನ್ನಿಂದಲೇ ಬರುತ್ತದೆ ಅಂತಾನೆ. ನನ್ನಿಂದಲೇ ಗೊತ್ತಾಗತ್ತೆ, ಈ ನಾನು ಅಂತಿದೆಯಲ್ಲ ಅದರಿಂದಲೇ ಗೊತ್ತಾಗತ್ತೆ, ಅರಿವು ಬರುತ್ತೆ ನನಗೆ ಅಂತ. ಆಗ ಶಂಕರರು ಹೇಳ್ತಾರೆ, ವತ್ಸ, ಆ ನಾನು ಎಂದು ಸದಾ ಒಳಗೆ ಸ್ಪಂದಿಸುತ್ತಿದೆಯಲ್ಲ ಅದೇ ಆತ್ಮಜ್ಯೋತಿ. ಆ ಆತ್ಮಜ್ಯೋತಿ ನೀನೇ ಆಗಿರುವೆ, ನೀನೇ ಆ ಪರಮಜ್ಯೋತಿ ಆಗಿರುವೆ ಎಂದು ಶಂಕರರು ಅವನಿಗೆ ಹೇಳ್ತಾರೆ. ಅದನ್ನೇ ನಾವು ಶ್ಲೋಕ ರೂಪದಲ್ಲಿ ಹೇಳ್ತೀವಿ. ಕಿಂ ಜ್ಯೋತಿಸ್ತವ ಭಾನುಮಾನಹನಿಮೇ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿದೀಪದರ್ಶನವಿದೌ ಕಿಂ ಜ್ಯೋತಿರಾಖ್ಯಾಹಿ ಮೇ ಚಕ್ಷುಸ್ತಸ್ಯ ನಿಮೀಲನಾದಿ ಸಮಯೇ ಕಿಂ ದೀರ್ಧಿಯೋ ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ. ಇದನ್ನು ಈ ರೀತಿಯಾದ ಸುಲಭ ಸರಳವಾದ ಉಪದೇಶದಿಂದ ಅವನಿಗೆ ಬಹಳ ಆನಂದ ಆಗೋಗುತ್ತೆ. ಆ ಕುಷ್ಠರೋಗಿ, ಆ ಅಂಧ ಭಿಕ್ಷಕ ಏನಿದ್ದಾನೆ ಆತ ಉದ್ವೇಗದ ಧ್ವನಿಯಲ್ಲಿ ಹೇಳ್ತಾನೆ, ಹೌದು ಗುರುವೇ, ಆ ಜ್ಯೋತಿಯೇ ನಾನಾಗಿದ್ದೀನಿ. ಜ್ಯೋತಿಸ್ತದಸ್ಮಿ ಪ್ರಭೋ, ಜ್ಯೋತಿಸ್ತದಸ್ಮಿ ಪ್ರಭೋ, ಜ್ಯೋತಿಸ್ತದಸ್ಮಿ ಪ್ರಭೋ ಅಂತ ಹೇಳಿ ಮೈ ಮರೆತು ಕುಳಿತು ಬಿಡ್ತಾನಲ್ಲೇ. ಆಚಾರ್ಯರು ಈ ಕುರುಡನಿಗೆ ಹೇಗೆ ಉಪದೇಶ ಮಾಡ್ತಾರೆ ಎನ್ನುವಂತಹ ಒಂದು ಕೌತುಕ ಇರುತ್ತೆ ಎಲ್ಲ ಶಿಷ್ಯರಿಗೂ. ಅದನ್ನು ಈ ಈ ಆಚಾರ್ಯರು ಆತನಿಗೆ ಉಪದೇಶಿಸಿದ ರೀತಿಯನ್ನು ನೋಡಿ ಉಳಿದವರಿಗೆಲ್ಲ ಬಹಳ ಆಶ್ಚರ್ಯ ಆಶ್ಚರ್ಯ ಪಡ್ತಾರೆ ಮತ್ತು ಮುಗ್ಧರಾಗ್ಬಿಡ್ತಾರೆ. ಬೃಹದಾರಣ್ಯೋಪನಿಷತ್ತು ಜ್ಯೋತಿರ್ಬ್ರಾಹ್ಮಣದಲ್ಲಿ ವಿವರಿಸಲ್ಪಟ್ಟಂತಹ ಬಹಳ ಗೂಢವಾದ ತತ್ವವನ್ನು ಆಚಾರ್ಯರು ಒಬ್ಬ ಅಂಧ ಭಿಕ್ಷುಕನಿಗೆ ಬಹಳ ಸುಲಭವಾಗಿ ಸುಲಭವಾಗಿ ಹೇಳಿದ್ದನ್ನು ನೋಡಿ ಶಿಷ್ಯರೆಲ್ಲ ಶಂಕರರಿಗೆ ಜೈಕಾರ ಮಾಡ್ತಾರೆ ಮತ್ತು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಇದರಿಂದ ಬಹಳ ತೃಪ್ತನಾಗ್ತಾನೆ ಆ ಭಿಕ್ಷುಕ ಮತ್ತು ಆಚಾರ್ಯರ ಪಾದಗಳಲ್ಲಿ ಶಿರವನ್ನಿರಿಸಿ ಅಭಿವಾದನ ಮಾಡಿ ತನ್ನ ಮುಂದಿನ ದಾರಿಯನ್ನು ಹುಡುಕಿಕೊಂಡು ಹೊರಡ್ತಾನೆ.
ಈ ನಾನು ಯಾರು ಎಂಬ ಪ್ರಶ್ನೆ ನಮ್ಮನ್ನು ನಾವು ಕೇಳಿಕೊಂಡ್ರೆ ಅನೇಕ ಉತ್ತರಗಳು ಸಿಗತ್ತೆ. ಆದರೆ ನಿಜವಾಗ್ಲೂ ನಾನು ಯಾರು ಅಂತ ತಿಳಿಬೇಕಂದ್ರೆ ಶಂಕರರ ಉಪದೇಶದ ಮೊರೆ ಹೋಗಬೇಕಾಗತ್ತೆ. ಮನುಷ್ಯನ ಒಂದು ನೈಜ ಸ್ವರೂಪದ ಅಧ್ಯಯನದ ಅವಶ್ಯಕತೆ ಇಂದು ಅನಿವಾರ್ಯ ಆಗಿಬಿಟ್ಟಿದೆ. ಋಷಿಗಳು ಸಾರಿದಂತಹ ಆತ್ಮಾನಾಂ ವಿದ್ಧಿ ಅಂದರೆ ನಿನ್ನನ್ನು ನೀ ತಿಳಿ ಎನ್ನುವ ಮಾತು ಇಂದಿನ ಒಂದು ಅವಶ್ಯಕತೆ. ಮನುಷ್ಯ ತನ್ನ ವಾಸ್ತವ ಸ್ವರೂಪವನ್ನು ತಿಳಿಯದೆ ಬಹಳ ಗೊಂದಲಕ್ಕೀಡಾಗಿದ್ದಾನೆ ಇವತ್ತು. ಅವನ ಈ ಸ್ಥಿತಿಯನ್ನು ಶ್ರೀ ದಾರಾ ಬೇಂದ್ರೆಯವರು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಹೆರೆತನದ ಹೆದರಿಕೆಯು ಹೃದಯವನ್ನು ಹೊಕ್ಕಿಹುದು, ನರತನದ ಹುದುರೊಳಗೆ ಜೀವ ಸಿಕ್ಕಿಹುದು, ಹೊರತನದ ಭಯದೊಳಗೆ ಬುದ್ಧಿ ಬಳಲಾಡುವುದು, ಹರ ನಿನ್ನ ಕಿಂಕರಗೆ ಅಭಯಕರ ನೀಡವು. ನಾನು ಏನು, ನನ್ನ ಬದುಕಿನ ಗುರಿ ಏನು ಎಂಬುದು ಎಂಬುದನ್ನು ತಿಳಿಯುವ ಅವಶ್ಯಕತೆ ಬಹಳ ಇದೆ. ಅದನ್ನು ಒತ್ತಿ ಹೇಳ್ತಾ ಕುವೆಂಪುರವರು ತಮ್ಮ ಶತಮಾನ ಸಂಧಿಯಲ್ಲಿ ಹೇಳ್ತಾರೆ, ನೊಣ ಮೀಸೆಯ ಹುಳು ಹೆಜ್ಜೆಯ ಎಣಿಸುವ ಬಿಜ್ಜೆಯ ಬಲ್ಲ, ತನ್ನಾತ್ಮವ ತಾನರಿಯುವ ಸಾಧನೆಯೊಂದನ್ನು ವಲ್ಲ. ಅನ್ವೇಷಣೆ ಅನ್ವೇಷಣೆ ಸುಖಿಸಲು ಪುರುಸೊತ್ತಿಲ್ಲ, ತಿಳಿದು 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 ಕೊನೆಗೇನು ಗೊತ್ತಿಲ್ಲ. ಅಂದರೆ ಇವ ಇವತ್ತು ಮಾನವ ನೊಣದ ಮೀಸೆ ಎಷ್ಟಿದೆ, ಹುಳುವಿನ ಹೆಜ್ಜೆ ಎಷ್ಟಾಯಿತು ಅನ್ನೋದನ್ನು ಎಣಿಸುವಂತಹ ವಿದ್ಯೆ ಕೂಡ ಕಲ್ತಿದ್ದಾನೆ. ಆದರೆ ತಾನ್ಯಾರು ಎಂಬುದನ್ನು ತಿಳಿಯುವಂತಹ ಸಾಧನೆ ಮಾಡೋಕ್ಕೆ ಮಾತ್ರ ಆತ ತಯಾರಿಲ್ಲ. ಅನ್ವೇಷಣೆ ಅನ್ವೇಷಣೆ ಅಂತ ತೊಡಗಿಸ್ಕೊಂಡಿರ್ತಾನೆ, ಆದರೆ ಅವನಿಗೆ ಸುಖ ಅನ್ನೋದೇ ಇಲ್ಲ, ಸುಖಕ್ಕೆ ಪುರುಸೊತ್ತೇ ಇಲ್ಲ ಅವನಿಗೆ. ಕೊನೆಗೆ ಆತ ತಿಳಿದಿದ್ದೇನಪ್ಪ ಅಂದರೆ ಶೂನ್ಯ. ಇದು ಈ ಕವಿತೆಯ ಅರ್ಥ. ನಾನು ಯಾರು ಎಂಬುದನ್ನು ಶಂಕರರು ಅತ್ಯಂತ ಸರಳ ಸುಲಭ ರೀತಿಯಲ್ಲಿ ವಿವರಿಸಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಅಂದರೆ ಇವತ್ತಿನ ಈ ಪರಿಸ್ಥಿತಿಯಲ್ಲಿ ಆಚಾರ್ಯ ಶಂಕರರ ಉಪದೇಶ ಬಹಳ ಪ್ರಸ್ತುತವಾಗಿದೆ.